Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 58. Yes, 90 days ಚಾಲೆಂಜಲ್ಲಿ 55, ಸಾರಿ, 58 days ಆಯ್ತು ನೋಡಿ, 58 ದಿನ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ತುಂಬ ಜನ ವಾರ್ಮಪ್ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ಆನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಬ್ಯಾಕ್ ಮತ್ತು ಬೈಸೆಪ್ಸ್ ನೋಡಿ. Back and biceps pulling muscle ಇವತ್ತು ಪುಲ್ ಮಾಡ್ತೀನಿ ಇವತ್ತು. ಅದರಿಂದ ಕ್ರಂಚಸ್ ಎಲ್ಲ ಮಾಡಿ ಮಾಡಿ ನೆಕ್ಕೆಲ್ಲ ನೋವು ನೋಡಿ. ಎಸ್, ಇವತ್ತು ಬ್ಯಾಕ್ ಮತ್ತು ಬೈಸೆಪ್ಸ್ ಇವತ್ತು ಬೇರೆ ಥರ ಒಂಚೂರು ಲಿಟಲ್ ಬಿಟ್ ಅಡ್ವಾನ್ಸ್ ಸ್ವಲ್ಪ ಬೇರೆ ಬೇರೆನೇ ಮಾಡ್ತೀನಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಇವತ್ತು ಬ್ಯಾಕ್ ಮತ್ತು ಬೈಸೆಪ್ಸ್ 90 ಡೇಸ್ ಚಾಲೆಂಜಲ್ಲಿ ಡೇಸ್ ಬರ್ತಾನೆ ಇದೆ. ತುಂಬ ಅದರಲ್ಲಿ ಅದು ಇದು ಗ್ಯಾಪ್ ಆಗ್ತಾನೆ ಇದೆ. ಎಸ್, ತುಂಬ ಜನ ಎಕ್ಸಸೈಸ್ ಮಾಡಬೇಕು ಅಂತಿರ್ತೀರ, ದಯವಿಟ್ಟು ಆದಷ್ಟು ಬೇಗ ಜಿಮ್ಗೆ ಜಾಯ್ನ್ ಆಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಇದ್ರೇ ಎಲ್ಲ ನೋಡಿ, ಆರೋಗ್ಯವೇ ಭಾಗ್ಯ ಅಲ್ವಾ? ತುಂಬ ಜನ ಅನ್ಕೊತಿರ್ತಾರೆ ಎಕ್ಸಸೈಸ್ ಮಾಡಬೇಕು ಮಾಡಬೇಕಂತ, ದಯವಿಟ್ಟು ಸ್ಟಾರ್ಟ್ ಮಾಡಿ. ಅದ್ರ ಹಿಂದಿನ ದಿನ ಆಬ್ಲಿಕ್ಕು ನೋಡಿ, ಆಬ್ಲಿಕ್ ಮಾಡಿದ್ದೆ, ಅದೂ ತುಂಬ ಪೇಯ್ನ್ ಇದೆ. ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಆಬ್ಲಿಕ್ ಮಾಡಿದ್ದೆ, ದಯವಿಟ್ಟು ಮಾಡಿ. ಎಲ್ಲ ಇರಬೇಕು ನೋಡಿ, ಓವರಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು. Balancing, strengthening, weight training, mobility, flexibility ಎಲ್ಲ ಇರಬೇಕು. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಎಲ್ಲ ಕಡೆಯಿಂದ ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ದಯವಿಟ್ಟು ವಾರ್ಮಪ್ ಫ್ರೀ ಎಕ್ಸಸೈಸಲ್ಲೂ ದಯವಿಟ್ಟು ಎವ್ರಿಡೇ ಸ್ಕ್ವಾಟ್ ಮಾಡಿ. ದಯವಿಟ್ಟು ಲೋವರ್ ಬಾಡೀಸ್ ಇರಬೇಕು ನೋಡಿ. ಸ್ಟ್ರೆಂತ್ ಅದು ಒಂದೇ ಅಲ್ಲ ನೋಡಿ, ಸ್ಟ್ರೆಂತ್ ಲೋವರ್ ಬಾಡಿ ಒಂದೇ ಸ್ಟ್ರೆಂತ್ ಅಲ್ಲ. ಲೆಗ್ ಮಾಡಿದಾಗ ನಿಮಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಹಾರ್ಟ್ ರೇಟ್ ಲೆವೆಲ್ ತುಂಬ ಆಗುತ್ತೆ. ಅಂದರೆ ಲೆಗ್ ಸ್ಟ್ರೆಂತ್ ಇರಬೇಕು, ಲೋವರ್ ಬಾಡಿ ಸ್ಟ್ರೆಂತ್ ಕಮ್ಮಿ ಇರುತ್ತೆ. ದಯವಿಟ್ಟು ಸ್ಕ್ವಾಟ್ ಎವ್ರಿಡೇ ಮಾಡಿ, ಫ್ರೀಯಲ್ಲೇ ಇಟ್ಕೊಳ್ಳಿ. ನಿಮಗೆ ಲೆಗ್ ಮಾಡಿದಾಗ ಗೊತ್ತಿರುತ್ತೆ ನೋಡಿ ತುಂಬ ಜನಕ್ಕೆ ಎಷ್ಟು ಯಾವ ರೇಂಜ್ಗೆ ಹೋಗಿರುತ್ತೆ ಹಾರ್ಟ್ ರೇಟ್ ಲೆವೆಲ್ ಅಂತ. ಲೆಗ್ ಡೇ ಅಂದರೆ ತುಂಬ ಜನ ಸ್ಕಿಪ್ ಮಾಡಿಬಿಡ್ತಾರೆ. ಅಪ್ಪರ್ ಬಾಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಲೋವರ್ ಬಾಡಿ ಮಾತ್ರ <laughs> ಸಣ್ಣಕ್ಕಿರುತ್ತೆ ನೋಡಿ. ಎಸ್, ಫಸ್ಟ್ ನೋಡಿ ಪುಲ್ ಅಪ್ ಮಾಡ್ತೀನಿ. ಇಲ್ಲೇ ಬಾಡಿ ವೇಟಿಂದ ಪುಲ್ ಮಾಡೋದು ತುಂಬ ಕಷ್ಟ ನೋಡಿ. Yes, pull up, breathe out, slow breathing ನೋಡಿ. ಪುಲ್ ಅಪ್ ಮಾಡಬೇಕಿತ್ತು, ಎಷ್ಟಾಗುತ್ತೆ ಅಷ್ಟು. ಅದು ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇವತ್ತು ಬ್ಯಾಕ್ ಮತ್ತು ಬೈಸೆಪ್ಸ್ ಮಾಡ್ತೀನಿ. ಪುಲ್ಲಿಂಗಲ್ಲಿ ಬ್ಯಾಕು ಮತ್ತು ಬೈಸೆಪ್ಸ್ ಎರಡೂ ವರ್ಕ್ ಆಗ್ತಿರುತ್ತೆ. ಆದರೆ ಇನ್ನೂ ಎಕ್ಸ್ಟ್ರಾ ಮಾಡಬೇಕು, ಇನ್ನೂ ಬೈಸೆಪ್ಸ್ನ ವರ್ಕ್ ಆಗಬೇಕು ಅಂತ ಜಾಸ್ತಿ ಅಂದರೆ ಅಲ್ಲೇ ಒಳಗಡೆ ಇಂಟರ್ನಲ್ ಕ್ಲೋಸ್ ಬರುತ್ತೆ, ಅಲ್ಲೇ ಒಳಗಡೆ ಆ ಕ್ಲೋಸ್ ಇಟ್ಕೊಂಡು ಮಾಡಿ. ಅದು ಕೂಡ ಬ್ಯಾಕ್ ಮತ್ತು ಬೈಸೆಪ್ಸ್ ವರ್ಕ್ ಆಗುತ್ತೆ, ಜಾಸ್ತಿ ಬೈಸೆಪ್ಸ್ ಕೂಡ ವರ್ಕ್ ಆಗುತ್ತೆ. ಪುಲ್ಲಿಂಗಲ್ಲಿ ವರ್ಕ್ ಆಗುತ್ತೆ ಬೈಸೆಪ್ಸ್ ಕೂಡ, ಬಟ್ ನಿಮ್ಗೆ ಇನ್ನೂ ಅದರಲ್ಲಿ ಪುಲ್ಲಪ್ಪಲ್ಲಿ ಜೊತೆ ಕ್ಲೋಸ್ ಗ್ರಿಪ್ಪು ಮಾಡಿ.
ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ನಿಮಗೆ ಬೈಸೆಪ್ಸಲ್ಲೇ ನೋಡಿ. ಕಾಂಟ್ರಾಕ್ಟ್ ಒಂದು ಹೋಲ್ಡಲ್ಲೇ ಇರುತ್ತೆ. ಫುಲ್ ಮಸಲ್ ಕಾಂಟ್ರಾಕ್ಟ್ ಮಾಡ್ಕೋದಲ್ಲ, ಸ್ವಲ್ಪ ನೋಡಿ 90 ಡಿಗ್ರಿ ಜಸ್ಟ್ ಹೋಲ್ಡ್ ಮಾಡಿ, ಪ್ಯಾರಲರ್ಗೆ ಒಂದು 90 ಡಿಗ್ರಿ ಹೋಲ್ಡ್ ಮಾಡಿಕೊಂಡು ಫುಲ್ ಮಸಲ್ ಒಂದು ಹ್ಯಾಂಡ್ ಇದೆಯಲ್ಲ ಕಂಪ್ಲೀಟಾಗಿ ಮಸಲ್ನ ಕಾಂಟ್ರಾಕ್ಟ್ ಮಾಡಿ ಫುಲ್ ರಿಲೀಸ್ ಮಾಡ್ಬೇಕು ನೋಡಿ. Full press and squeeze hold ಮಾಡಿ ಸ್ಲೋವಾಗಿ ಬಿಡ್ಬೇಕು ನೋಡಿ. ಆ ಬೈಸೆಪ್ಸ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫುಲ್ ಜಸ್ಟ್ ಕಾಂಟ್ರಾಕ್ಟ್ ಮಾಡಿ, breathe out, slow breathe in. Pull ಹಿಡಿದಾಗ breathe out, slow breathe in ನೋಡಿ. ಹಿಂಗೆ ಇಟ್ಕೊಂಡಾಗ ಬ್ರೀದ್ ಔಟ್ ಮಾಡಿ, slow breathe in, but muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನಕ್ಕೆ ಬ್ರೀದ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಂತ. ಸರ್ ಆದಷ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಮಗೆ ಬ್ರೀದ್ ಕೂಡ ನಾರ್ಮಲ್ ಮಾಡ್ತಾಯಿರಿ. ಅದು ಹೋಗಿ ಮಾಡ್ತಾ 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 ಅಭ್ಯಾಸ ಆಗುತ್ತೆ ನಿಮಗೆ. ಇದು ಹೋಲ್ಡಿಂಗ್ ಇದೆಯಲ್ವಾ, ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ ನೋಡಿ ಇದು. ಆ್ಯಕ್ಚುಲಿ ಇದು ಹೋಲ್ಡಿಂಗ್ ರೈಟ್ ಮಾಡಿ ಲೆಫ್ಟ್ ಮಾಡಿ, ಆ ನಂತರ ಎರಡು ಅಟ್ ಅ ಟೈಮ್ ಮಾಡಬೇಕು ನೋಡಿ. Amazing, next level. Next day ಮಾತ್ರ ತುಂಬ ಪೇನ್ ಇರುತ್ತೆ, ಬಟ್ ನೀವು ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು ಅದನ್ನು. ಇವತ್ತಿಗೂ ನೋವ್ತಾ ಇದೆ, ಹಂಗಿರುತ್ತೆ ನೋಡಿ ಅದು ಒಳ್ಳೆ ಪೇನು. ಎಸ್, ಅದು ಅಷ್ಟೆಲ್ಲ ಚೆನ್ನಾಗಿ ನಾವು ಎಕ್ಸಸೈಸ್ ಮಾಡಿದ್ಮೇಲೆ ದಯವಿಟ್ಟು ಒಳ್ಳೆ ಡಯಟ್ ಮಾಡಬೇಕು ನೋಡಿ. ಒಳ್ಳೆ ಸ್ವಲ್ಪ ಪ್ರೋಟೀನ್ ತಿನ್ನಿ ಚೆನ್ನಾಗಿ. ನಿಮಗೆ ಒಳ್ಳೆ ತುಂಬ ಜನ ಮಾಡ್ತಾರೆ ಎಕ್ಸಸೈಸ್, ಅದ್ರ ಜೊತೆಗೆ ಡಯಟು ಚೆನ್ನಾಗಿ ಮಾಡಿ. ತುಂಬ ಜನ ಎಕ್ಸಸೈಸ್ ಚೆನ್ನಾಗಿ ಮಾಡ್ತಾರೆ, ಡಯಟ್ ಚೆನ್ನಾಗಿ ಮಾಡಲ್ಲ. <laughs> ಡಯಟ್ ಚೆನ್ನಾಗಿ ಮಾಡೋರು ಎಕ್ಸಸೈಸ್ ಚೆನ್ನಾಗಿ ಮಾಡಲ್ಲ. ಎಲ್ಲನೂ ಇರಬೇಕು ನೋಡಿ ನಿಮಗೆ. ವರ್ಕೌಟ್ ಮಾಡೋದ್ರ ಜೊತೆಗೆ ಡಯಟ್ ಯಾವ ಲೆವೆಲ್ಗೆ ಫೇಲ್ಯೂರ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಈ ಪ್ಯಾಟರ್ನ್ ಇದನ್ನು ಟ್ರೈ ಮಾಡಿ ನೋಡಿ, ಇದನ್ನು ಚೆನ್ನಾಗಿರುತ್ತೆ. ರೈಟ್ ಮಾಡ್ತೀರಾ ಯೂಶಲಿ, ಲೆಫ್ಟ್ ಮಾಡ್ತೀರಾ, ಅದನ್ನ ನಂತರ ಇಮಿಡಿಯೇಟ್ಲಿ ಎರಡು ಒಟ್ಟಿಗೆ ಮಾಡಬೇಕು ನೋಡಿ, ಸೂಪರಾಗಿ ವರ್ಕ್ ಆಗುತ್ತೆ. ಬ್ಯಾಕಲ್ಲಿ ಫಸ್ಟ್ ಪುಲ್ಲಪ್ ಆಯಿತು, ಪುಲ್ಲಪ್ ಆದ ನಂತರ ಡಂಬಲ್ ಬೈಸೆಪ್ಸ್ ಕಲ್ಲಲ್ಲಿ ಒಂದು 90 ಡಿಗ್ರಿ ಹೋಲ್ಡಲ್ಲಿ ಜಸ್ಟ್ ಇವಾಗ ಲ್ಯಾಟ್ ಪುಲ್ ಡೌನ್ ನೋಡಿ. Next lat pull down, lat pull down ಬಂದುಬಿಟ್ಟು ನಮಗೆ ಅದು pull up, biceps curl and lat pull down. ಇದು ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, pull down, breathe out, slow breathe in, lats ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಪುಲ್ಲಿಂಗೆಲ್ಲ ಹೇಳ್ತಾ ಇರ್ತೀನಿ, ಬ್ಯಾಕ್ ಮತ್ತು ಬೈಸೆಪ್ಸ್ ಎರಡೂ ವರ್ಕ್ ಆಗ್ತಿರುತ್ತೆ. ಬಟ್ ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫೀಲ್ ಮಾಡಿ, ಹೋಲ್ಡ್ ಮಾಡಿ, 1-2 ಸೆಕೆಂಡ್ ಹೋಲ್ಡ್ ಮಾಡಿ, ನಿಧಾನವಾಗಿ ಬಿಡಿ. ಎಂಜಾಯ್ ಮಾಡಬೇಕು ನೀವು ಅದನ್ನು. ಪ್ರತಿಯೊಂದು ಎಕ್ಸಸೈಸ್ ಕೂಡ ಎಂಜಾಯ್ ಮಾಡಬೇಕು ನೀವು. ಆವಾಗ ನೀವು ಬೇರೆ ಥರ ಇರುತ್ತೆ ನಿಮ್ಮದು. ಆ ಮಸಲು ಮತ್ತು ನಿಮ್ಮ ಮೈಂಡ್ಗೂ ಆ ರಿಲೇಷನ್ಶಿಪ್ ಇದೆಯಲ್ವ, ನೆಕ್ಸ್ಟ್ ಲೆವೆಲ್ ಬಿಲ್ಡ್ ಆಗಿಬಿಡುತ್ತೆ. ಆ ಬಾಂಡಿಂಗ್ ಹಂಗೆ ಇರಬೇಕು ಎರಡಕ್ಕೂ, ಮೈಂಡ್ಗೂ ಮಸಲ್ಗೂ ಕನೆಕ್ಷನ್. ಯಾವತ್ತು ಮಾಡಿದ್ರು ಆ ಕನೆಕ್ಷನ್ ಹಂಗೆ ಇರುತ್ತೆ ನೋಡು. ಎಸ್ ಬ್ರೋ, ಈ ಪ್ಯಾಟರ್ನ್ ಇದೆಲ್ಲ ಮಾಡಿದ್ದೀನಿ ಅಂತ ಇರುತ್ತೆ ನೋಡಿ. ಎಸ್, ಇಲ್ಲ ಬೆಂಟ್ ಓವರ್ 90 ಡಿಗ್ರಿ ನೋಡಿ ಇದು.
Bent over rowing 45 degree, sorry, ಇದು ಡಂಬಲ್ ಬೈಸೆಪ್ಸ್ ಕರ್ಲ್ ಇದೆ, ಸಾರಿ, ಇದು ಸೆಕೆಂಡ್ ಫಸ್ಟ್ ವೇರಿಯೇಷನ್ ಬಂದುಬಿಟ್ಟು ಬಾರ್ಬಲ್ ಬೈಸೆಪ್ಸ್ ಕರ್ಲ್ ವೈಡ್ ನೋಡಿ. ಇದು ಬೈಸೆಪ್ಸಲ್ಲಿ ಸೆಕೆಂಡ್ ವೇರಿಯೇಷನ್ ಬಂದುಬಿಟ್ಟು barbell biceps curl wide. Yes, breathe out, slow breathe in. Actually lock use ಮಾಡಿ, ನಿಮ್ಗೆ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ ಅದು ಹೆವಿ ಆದಾಗ. ಅದನ್ನು ದಯವಿಟ್ಟು ನಾನು ಲಾಕ್ ಯೂಸ್ ಮಾಡಬೇಕಾಗಿತ್ತು. ಅದು ಆ್ಯಕ್ಚುಲಿ ರೋ ಮಾಡಿಟ್ಟಿದ್ದೆ, ಅಲ್ಲೇ ಹಾಗೆ ಕಂಟಿನ್ಯೂ ಮಾಡಿದೆ. Yes, pull up, breathe out, slow breathe in ನೋಡಿ. ಹೆವಿ ಆದಾಗ ಸ್ವಲ್ಪ ಲಿಟ್ಲ್ ಬಿಟ್ ಚೀಟ್ ಆಗ್ತಿದೆ, ನಂಗೆ ಗೊತ್ತಾಗ್ತಿದೆ. ಸ್ವಲ್ಪ ಬ್ಯಾಕ್ ಮೂಮೆಂಟ್ ನೋಡಿ, ಕಂಫರ್ಟಬಲ್ ಆಗಿರೋದು ಹಾಕೊಳ್ಳಿ. ಸ್ವಲ್ಪ ಈ ಥರ ಚೀಟ್ ಮಾಡಿದ್ರೆ ಓಕೆ, ಬಟ್ ತುಂಬ ಸ್ವಿಂಗ್ ಆಗೋದು ಮಾಡಬಾರ್ದು ನೋಡಿ, ಕೆಳಗಿಂದ ಮೇಲೆ ಎಲ್ಲ. ಬಟ್ ಇವತ್ತು ಬೈಸೆಪ್ಸ್ ಬ್ಯಾಕ್ ಮಾತ್ರ ಬೇರೆ ಲೆವೆಲ್ ವರ್ಕ್ ಆಗಿತ್ತು ನೋಡಿ ಅದು. ಇದನ್ನು ಈ ಪ್ಯಾಟ್ರನ್ ಇದನ್ನು ಟ್ರೈ ಮಾಡಿ. ನಾನು ಒಂದು 4 2 4 4 8 ಮಾಡಿರ್ತೀನಿ. ಇದನ್ನು ಮಾಡಿ ಯಾರಾದರೂ ಅಂದರೆ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಮಾಡೋರಿದ್ದರೆ ಆಲ್ರೆಡಿ ಮಾಡಿರ್ತೀರ, ಸ್ವಲ್ಪ ಟ್ರೈ ಮಾಡಿ ನೋಡಿ. ನಿಮಗೆ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಎಷ್ಟಾಗುತ್ತಷ್ಟು ಕರೆಕ್ಟ್ ಫಾರ್ಮಲ್ಲಿ ಮಾಡಿ. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಎಂಜಾಯ್ ಮಾಡಿ, ಅದನ್ನು ಫೀಲ್ ಮಾಡಿ. ನಿಮಗೆ ಅದನ್ನು ಎಕ್ಸಸೈಸ್ ಮಾಡಿದ್ಮೇಲೆ ಎಂಜಾಯ್ ಮಾಡಬೇಕು ನೀವು. Yes, 45 degree back rowing ನೋಡಿ ಇದು bent over 45 degree row, pull, breathe out, slow breathe in, back muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾವ್ಯಾವ ಎಕ್ಸಸೈಸ್ ಮಾಡ್ತಿರ್ತೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್. ಇದು ಸಾರಿ 90 ಡಿಗ್ರಿ ನೋಡಿ, ಇದು 90 ಡಿಗ್ರಿ ಕಂಪ್ಲೀಟಾಗಿ ನೀವು ಫುಲ್ ಇರಬೇಕಿದು ಹೀಗೆ. Pull, breathe out, slow breathe in ನೋಡಿ. 90 ಡಿಗ್ರಿ ರೋಯಿಂಗ್ ನೋಡಿ ಇದು bent over row, pull, breathe out, slow breathe in, back muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅದ್ರ ಜೊತೆಗೆ ಒಳ್ಳೆ ಆಹಾರ ಇಟ್ಕೊಳ್ಳಿ, ಒಳ್ಳೆ ಫುಡ್ ತಿನ್ನಿ, ಆಮೇಲೆ ಒಳ್ಳೆ ರೆಸ್ಟ್ ಮಾಡಿ. ಎಲ್ಲ ಇರಬೇಕು, ಕಾರ್ಬ್ಸು, ಪ್ರೋಟೀನು, ಫೈಬರು ಎಲ್ಲ, ನ್ಯೂಟ್ರಿಷನ್ ಕರೆಕ್ಟಾಗಿ, ನೀರು ಎಲ್ಲ ಥರ ಮಾಡಿ. ಅದ್ರ ಜೊತೆ ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಮಾಡಿ, ಎಲ್ಲ ಇರಬೇಕು ನೋಡಿ ಅಲ್ವಾ. ಓವರಾಲ್ ಫಿಟ್ ಆಗಿರಬೇಕು, ಆರೋಗ್ಯವಾಗಿರಬೇಕು, ನಗ್ನಗ್ತಾ ಖುಷಿಯಾಗಿ ಚೆನ್ನಾಗಿರಬೇಕು, ಇನ್ನೊಬ್ರು ಗೌರವ ಕೊಡಬೇಕು, ನೀವು ಗೌರವ ತಗೋಬೇಕು, ಚೆನ್ನಾಗಿರ್ಬೇಕು ನೋಡಿ. ಎಸ್, ಹ್ಯಾಮರ್ ಕರ್ಲ್ ನೋಡಿ, breathe out, slow breathe in, breathe out, slow breathe in. ಎರಡು ಒಟ್ಟಿಗೆ ಮಾಡ್ತಾ ಇದ್ದೇನೆ. ಅದು 7.5 ಮಾಡಿದ್ರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ. ಎರಡು ಒಟ್ಟಿಗೆ ಮಾಡಿ ಹಿಡ್ಕೊಂಡು ನಿಧಾನ ಬಿಡಬೇಕು ನೋಡಿ, ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು ನೀವು. ಪ್ರತಿಯೊಂದು ಎಕ್ಸಸೈಸು ಅಷ್ಟೇ ನೋಡಿ. ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಫೀಲ್ ಮಾಡಲ್ಲ. ಬ್ರೀತ್ ಪರವಾಗಿಲ್ಲ, ಓಕೆ, ನಾರ್ಮಲ್ ಬ್ರೀತ್ ಮಾಡಿದ್ರೆ ಓಕೆ, ಬಟ್ ನೀವು ಕರೆಕ್ಟಾಗಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫೀಲ್ ಮಾಡಿ, ಸ್ಲೋವಾಗಿ ಬಿಡಿ, ಆ ಫೀಲ್ ಎಂಜಾಯ್ ಮಾಡಬೇಕು ನೋಡಿ.
ಅಲ್ವಾ? ತುಂಬ ಜನ ಅದೇ ನೋಡಿ ತುಂಬ ತಪ್ಪು ಮಾಡ್ತಾ ಇರ್ತಾರೆ, ಅದು ಫೀಲೇ ಆಗಲ್ಲ ಅಂತ ಹೇಳ್ತಿರ್ತಾರೆ. ದಯವಿಟ್ಟು ನೀವು ಕರೆಕ್ಟಾಗಿ ಮಾಡಿದ್ರೆ ತಾನೇ. 45 degree back rowing ನೋಡಿ ಅದು. Yes, full breathe out, slow breathe in. Yes, correct ಫಾರ್ಮಲ್ಲಿ ಇಟ್ಕೊಳ್ಳಿ, ಕರೆಕ್ಟಾಗಿ ಮಾಡಿ. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಎಸ್, ಇದು ಇಟ್ಕೊಳ್ಳೋದೇ ಒಂದು ಚಾಲೆಂಜ್ ನೋಡಿ, ಅಲ್ವಾ? ಎಸ್, ಎಷ್ಟಾಗುತ್ತೆ ಅಷ್ಟು ವೆಯ್ಟ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಮಾಡಿ. ಎಸ್, ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ ಮಾಡಿಬಿಡಿ. ಎಸ್, ಬ್ಯಾಕ್ ಬೈಸಿಪ್ಸ್ ಒಳ್ಳೆ ಮಸಲ್. ನೆಕ್ಸ್ಟ್ ಡೇ ಮಾತ್ರ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ನೋಡಿ ಇದು. ಯಾವ ಥರ ವರ್ಕ್ ಆಗುತ್ತೆ ಅನ್ನೋದ್ರ ಮಾಡಿದ್ರೆ ಇದನ್ನು ದಯವಿಟ್ಟು ಟ್ರೈ ಮಾಡಿ ನೋಡಿ ಇದನ್ನು. ಬಟ್ ಕಮ್ಮಿ ಪರ್ಸೆಂಟ್ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ಸ್ ಹಾಕೊಂಡು ಮಾಡಿ ನೋಡಿ. ಕಾನ್ಸಂಟ್ರೇಷನ್ ಇದೆ ಅಲ್ವಾ? ಯೂಶ್ವಲಿ ನೀವು ಸಪೋರ್ಟ್ ತೊಗೊತೀರ ಎಲ್ಬೋ ಮತ್ತು ಅಲ್ಲಿ ತೈಗೆ ನೀ ಹತ್ರ ಸಪೋರ್ಟ್ ತೊಗೊತೀರಲ್ವ? ಬಟ್ ವಿತೌಟ್ ಸಪೋರ್ಟ್ ಈ ಥರ ಟ್ರೈ ಮಾಡಿ. ಇಟ್ಕೊಂಡು ನಿಧಾನ ಬಿಡಬೇಕು ನೋಡಿ. Breathe out, slow breathe in, breathe out, slow breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದು ಫೇಲ್ಯೂರ್ ಗಂಟೆ ಮಾಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ರೆಪ್ಸ್ ಮಾಡಿ, 10 15 ಎಷ್ಟಾಗುತ್ತೆ ಅಷ್ಟು. ನಿಮ್ಗೆ ಫೇಲ್ಯೂರ್ ಆಗಿಬಿಡುತ್ತೆ, 10 15 ಎಲ್ಲ ಫೇಲ್ಯೂರ್ ಆಗುತ್ತೆ. ಹಿಡ್ಕೊಂಡು ಬಿಡಬೇಕು ನೋಡಿ. ರೈಟ್ ಮಾಡಿ, ಲೆಫ್ಟ್ ಮಾಡಿ. ಆಮೇಲೆ ಸ್ಕ್ವಾಟ್ ಪೊಸಿಷನಲ್ಲಿ ಕುತ್ಕೊಳ್ಳೋದಿದೆಯಲ್ವ, ಅದೊಂದು ನಿಮಗೆ ಟಾಸ್ಕ್ ಅದು. ಅದೇ ನೋಡಿ, ಲೆಗ್ ಎಲ್ಲ ವರ್ಕ್ ಆಗ್ತಿರುತ್ತೆ ನಿಮಗೆ. ಇದೇ ಥರ ಮಾಡಬೇಕು. ಅಡ್ವಾನ್ಸ್ ಲೆವೆಲ್ ಬೇರೆ ಬೇರೆ ಮಾಡ್ತಾ ಇರ್ಬೇಕು ನೋಡಿ. ಎಸ್, ಫುಲ್ ಮಾಡಿ ಬ್ರೀ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಸ್ವಲ್ಪ ಚೀಟ್ ಹಾಕಿ ನೋಡಿ, ಇದನ್ನು ಸ್ವಲ್ಪ ಮೂಮೆಂಟ್ ಆಗಬಾರ್ದು ನೋಡಿ. ಅದು ಎಲ್ಬೋ ಮತ್ತು ಅದು ರಿಸ್ಟ್, ಎಲ್ಬೋ ಮತ್ತು ಶೋಲ್ಡರ್ ಒಂದು ಲೆವೆಲ್ ಇರಬೇಕು. ಆ ಎಲ್ಬೋ ಇಂದ ರಿಸ್ಟ್ವರೆಗೂ ಅಷ್ಟೇ, ಅದು ಮಾತ್ರ ಮೂಮೆಂಟ್ ಆಗಬೇಕು. ಅದೆರಡು ಫಿಕ್ಸ್ ಇರಬೇಕು ನೋಡಿ. ಎಸ್, ಇದೆಲ್ಲ ಮಾಡಬೇಕು. ಆಮೇಲೆ ರಿಪೀಟ್ ಮಾಡೋ ಸತಿ ಊಸ್ಟ್ ನೋಡಿ, ಸಖತ್ತಾಗಿ ವರ್ಕ್ ಆಯ್ತು ಇದು ಮಾತ್ರ. ಇದು ತುಂಬ ಚೆನ್ನಾಗಿತ್ತು ಇದು. ನೆಕ್ಸ್ಟ್ ಒಂದು 2 ಟೈಮ್ಸ್ ಟ್ರೈ ಮಾಡ್ತೀನಿ ಆಮೇಲೆ. ಎಸ್, ಎಕ್ಸಸೈಸ್ ಎಲ್ಲ ನೋಡಿ, ವೆಯ್ಟ್ ಟ್ರೈನಿಂಗ್ ಇರಬೇಕು, ಸ್ಟ್ರೆಂತ್, ಸ್ಟ್ಯಾಮಿನಾ ಎಲ್ಲ ಇರಬೇಕು, ಅದ್ರ ಜೊತೆಗೆ ಕಾರ್ಡಿಯೋ ಇರಬೇಕು. ದಯವಿಟ್ಟು ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ತುಂಬ ಜನ ನೀರು ಕುಡಿಯಲ್ಲ. 4 to 5 litre water ಕುಡೀರಿ ಎಂಟೈರ್ ಡೇ. ಕುಡಿಬೇಕು ನೋಡಿ ನೀರನ್ನ, ನೀರು ಬೇಕೇ ಬೇಕು. ತುಂಬ ಜನ ನೀರೇ ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ಎಸ್, <laughs> ನೀರು ಕುಡೀರಿ ದಯವಿಟ್ಟು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ಕೊಳ್ಳಿ. ಎಸ್, ಕಾರ್ಡಿಯೋ ಎಕ್ಸಸೈಸ್ ಮಾಡಿ ದಯವಿಟ್ಟು. ತುಂಬ ಜನ ಕಾರ್ಡಿಯೋನ ಎಕ್ಸಸೈಸ್ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರ್ಬೇಕು ನೋಡಿ, ಅಲ್ವಾ? <laughs> ಎಸ್, ಆರೋಗ್ಯ ಇದ್ದರೆ ಎಲ್ಲ ನೋಡಿ. ತುಂಬ ಜನ ಕಾರ್ಡಿಯೋ ಅಂದರೆ ತುಂಬ ಮಾಡ್ತೀರ, ದಿನಕ್ಕೂ 40 ನಿಮಿಷ 50 ನಿಮಿಷ ಅಷ್ಟೇ ಎಲ್ಲ ಬೇಕಾಗಲ್ಲ. ಜಸ್ಟ್ ಒಂದು 20 to 30 minutes ಒಳಗೆ ಮ್ಯಾಕ್ಸ್ ಸಾಕು. 20 ಮಿನಿಟ್ಸ್ ತುಂಬ ಕಮ್ಮಿ ಇಟ್ಕೊಳ್ಳಿ. ವೀಕ್ಲಿ ಇಷ್ಟು 7 ಇಷ್ಟು ಅವರ್ಸ್ ಅಂತ ಇಷ್ಟು ಮಿನಿಟ್ಸ್ನ ಇಟ್ಕೊಂಡ್ರೆ ಸೂಪರ್. ನೀವು ತುಂಬ ಹೈ ಇಂಟೆನ್ಸ್ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಗೆ ಗೊತ್ತಿರಬೇಕು ಎಷ್ಟು ಮಾಡಬೇಕು. ಅತಿಯಾಗಿಯೂ ಇರ್ಬಾರ್ದು, ಅತಿ ಕಮ್ಮಿನೂ ಎಲ್ಲ ಬ್ಯಾಲೆನ್ಸ್ ಲೈಫ್.
ಎಸ್, ವರ್ಕೌಟ್ ಆದ ನಂತರ ತುಂಬ ಜನ ಸ್ಟ್ರೆಚಿಂಗ್ ಕೂಡ ಮಾಡಲ್ಲ. ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಕೊಂಡು ಹೋಗಿ, ಕೂಲ್ ಡೌನ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಅದು ನೋಡಿ, ಒಂದೊಂದು ಬ್ಯಾಕ್ ಬೈಸೆಪ್ಸ್ ಮಾಡಿದಾಗ ನಿಮಗೆ ಸ್ಟ್ರೆಚ್ ಮಾಡ್ಕೋ, ಬೈಸೆಪ್ಸ್ ಮಾಡಿದಾಗ ನೋಡಿ ಈ ಥರ ಸ್ಟ್ರೆಚ್ ಮಾಡ್ಕೊಳ್ಳಿ. ಒಂದು 10-15 ಸೆಕೆಂಡ್ ಹೋಲ್ಡ್ ಮಾಡಿ, ನಿಮಗೆ ಸ್ಟ್ರೆಚ್ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ. ಎಲ್ಲ ಸ್ಟ್ರೆಚ್ ಮಾಡ್ಕೊಂಡು ಕೂಲ್ ಡೌನ್ ಮಾಡಿಕೊಂಡು ಹೋಗಿ. ಅದಾದ ನಂತರ ಒಳ್ಳೆ ಡಯಟ್ ಮಾಡಿ, ಚೆನ್ನಾಗಿ ತಿನ್ನಿ. ಎಸ್, ಒಳ್ಳೆ ಒಳ್ಳೆ ಆರೋಗ್ಯಕರ ಆಹಾರ ತಿನ್ನಿ. ತಿನ್ನೋಂಥ ಫುಡ್ ರಾಗಿ, ಜೋಳ, ನವಣೆ, ಸಜ್ಜೆ, ನಿಮ್ಗೆ ಏನು ಸಿಗುತ್ತೋ ಅದನ್ನೇ. Oil food, junk food, added sugar ಈ ಥರ ಬಿಟ್ಬಿಟ್ಟು ಸ್ವಲ್ಪ ಕಮ್ಮಿ ಹೆಲ್ದಿ ಮನೆಯಲ್ಲೇ ಫುಡ್ ಆಹಾರ ತಿನ್ನಿ. ಕರಿದಿರೋದು ಎಣ್ಣೆಲಿ ಆ ಥರ ಅವಾಯ್ಡ್ ಮಾಡಿ ಆದಷ್ಟು. ಯಾವಾಗಾದರೂ ಓಕೆ, ಬಟ್ ನೀವು ಆದಷ್ಟು ಅಲ್ಲಿ 99% ಹೆಲ್ದಿ ಫುಡ್ ಕಡೆಯೇ, ಮನೆಯಲ್ಲಿ ಮಾಡಿರೋಂಥ ಫುಡ್ಡೇ ತಿನ್ನಿ. ಕಮ್ಮಿ ಕ್ವಾಂಟಿಟಿ ನೋಡ್ಕೊಂಡು ತಿನ್ನಿ. ತುಂಬ ಜನ, ನಾನು ಹೇಳೋದು ಲಾಸ್ಟ್ ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಮಟನ್ ಗಿಟನ್ ಹೆವಿ ಕ್ವಾಂಟಿಟಿ ತಿಂತಾರೆ. ಅದರಲ್ಲಿ ಎರಡೂ ಇದೆ, ಫ್ಯಾಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಅದು ಸಿಕ್ಕಾಪಟ್ಟೆ ನಿಮಗೆ ಸಿಕ್ಕಾಪಟ್ಟೆ ಮಟನ್ ತಿನ್ನೋರು ನೋಡಿ, ಕೊಬ್ಬು ಸಿಕ್ಕಾಪಟ್ಟೆ ಇರುತ್ತೆ ಅವ್ರಿಗೆ, ಫ್ಯಾಟ್. ಅದು ತಿಂದರೆ ಕರಗಿಸ್ಬೇಕು, ಸರಿಯಾಗಿ ಮಾಡ್ಬೇಕು ಎಕ್ಸಸೈಸ್ ಎಲ್ಲ, ತುಂಬ ಹೈ ಇಂಟೆನ್ಸ್ ಎಕ್ಸಸೈಸ್ ಮಾಡ್ಬೇಕು ನಿಮಗೆ. ಈ ವೇಟ್ ಲಿಫ್ಟಿಂಗ್ ಎಲ್ಲ ಮಾಡ್ತಿರ್ತಾರೆ ಅವರೆಲ್ಲ ಹೆವಿ ತಿಂತಾರೆ, ಬಟ್ ಬರ್ನ್ ಮಾಡ್ತಿರ್ತಾರೆ ಹಾಗೆ ನೋಡಿ. ಫ್ಯಾಟ್ ಬೇಕು, ಎಲ್ಲ ಇರಬೇಕು, ಬಟ್ ಎಷ್ಟು ಕಮ್ಮಿ ಪರ್ಸೆಂಟೇಜ್ ನೋಡಿ. ಅವ್ರು ಗುಡ್ದ ಗಿಡದ ಗೋಟಿ ಪೋಟಿ ಕಲೀಜ ಅವೆಲ್ಲ ತಿಂದರೆ ಸಿಕ್ಕಾಪಟ್ಟೆ ನೋಡಿ ನಿಮಗೆ ಬಾಡಿಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗಿಬಿಡುತ್ತೆ, ನಿಮಗೆ ಬ್ಲಡ್ ಪ್ರೆಷರ್ ಹೈ ಆಗಿರುತ್ತೆ ತುಂಬ ನೋಡಿ. ಕೊಲೆಸ್ಟ್ರಾಲ್ ಹೈ ತಾನೆ ನಿಮ್ಗೆ ತುಂಬ ನೋಡಿ, ಅದರಿಂದನೇ ತುಂಬ ಜನಕ್ಕೆ ಹಾರ್ಟ್ ಪ್ರಾಬ್ಲಮ್ ತುಂಬ ಬೇರೆ ಬೇರೆ. ಕೊಲೆಸ್ಟ್ರಾಲ್ ಲೆವೆಲ್ ಹೈ ಇಟ್ಕೊಂಡೆ ಅಂದರೆ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇತ್ತು ಅಂದ್ಕೊಳ್ಳಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ನಿಮ್ಮದು. ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇರಬೇಕು, ಅದ್ರ ಜೊತೆಗೆ ಫಿಟ್ನೆಸ್ ಆ್ಯಕ್ಟಿವಿಟಿ ಇರಬೇಕು, ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ. ಎಸ್, ಫಿಟ್ಟಾಗಿರಿ, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. Thank you so much, thank you.